ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣ ನೆನೆಸುವನಯ್ಯ.
ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಎಂಬುದು ಬಸವಣ್ಣನವರ ಜೀವನ, ತತ್ವ ಚಿಂತನೆ ಹಾಗೂ ಭಕ್ತಿ ದರ್ಶನವನ್ನು ವಿವರಿಸುವ ಮಹತ್ವಪೂರ್ಣ ಕೃತಿಯಾಗಿದೆ. ಬಸವಣ್ಣನವರ ಸಮಾಜ ಸುಧಾರಣಾ ಆಲೋಚನೆಗಳನ್ನು ಇದರಲ್ಲಿ ವರ್ಣಿಸಲಾಗಿದೆ. ಬಸವಣ್ಣನವರ ಜೀವನ ಕುರಿತು ಸುಂದರವಾದ ಕೃತಿಯನ್ನು ಆಗುಂಬೆ ಎಸ್ ನಟರಾಜರವರು ಸುಂದರವಾಗಿ ರಚಿಸಿದ್ದಾರೆ. ಈ ಕೃತಿಯ ಬಗ್ಗೆ ಅವರಲ್ಲಿಯೇ ತಿಳಿಯೋಣ ಬನ್ನಿ.
ಪರಪರ ಲಿಂಗೈಕ್ಯವೆನಿಸುವನಯ್ಯ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಕೂಡಲ ಸಂಗಮ ದೇವ. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಅನ್ನೋ ಪುಸ್ತಕದ ಆಧಾರದ ಮೇಲೆ ಸಾಕ್ಷ್ಯಚಿತ್ರ ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಆ ಬಸವಣ್ಣನ ವಚನಗಳ ಬಗ್ಗೆ, ಅವರ ವಚನದಲ್ಲಿ ಭಗವದ್ಗೀತೆಯ ಅಂಶಗಳು ಎಷ್ಟಿದೆ, ಹೇಗೆ ಪ್ರಭಾವ ಬಿದ್ದಿದೆ ಅನ್ನೋದ್ರ ಬಗ್ಗೆ ಮಾತಾಡಿದೆ. ಸೊ ಇಂದಿನ ಸಂಚಿಕೆಯಲ್ಲಿ ಬಸವಣ್ಣ ಮತ್ತು ಬುದ್ಧನ ಪ್ರಸಿದ್ಧ ಸಾರುಕೆ ಇದೆಯಲ್ಲ, ಅದೆಲ್ಲ ಹೇಗೆ ಬಸವಣ್ಣನ ವಚನಗಳಲ್ಲಿ ಅಡಕವಾಗಿದೆ, ಸೊ ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಗೌತಮ ಬುದ್ಧಂದು ಎಲ್ಲರಿಗೂ ಗೊತ್ತೇ ಇದೆ. ಬುದ್ಧ 2500 ವರ್ಷದಿಂದ ಅವನು ಈಗಿನ ನೇಪಾಳದಲ್ಲ ಲುಂಬಿನಿ ಅನ್ನೋ ಪ್ರದೇಶದಲ್ಲಿ ಹುಟ್ಟ. ಅವನೊಬ್ಬ ರಾಜ್ಕುಮಾರ್ ಆಗಿದ್ದ. ಅವನಿಗೆ ಭಾಳ ಚೆನ್ನಾಗಿ ನೋಡಿಕೊಂಡ್ರು. ಅವನಿಗೆ ಯಾವ ಥರ ತೊಂದರೆ ಕೊಡ್ದೇನೆ ಎಲ್ಲರೂ ಮಕ್ಕಳು ಸಾಕ್ದಂಗೆ ರಾಜ್ಕುಮಾರ್ನ ಅಂದರೆ, ಆದರೆ ಅವನಿಗೆ ಯಾವ ಕಷ್ಟನೂ ಕೊಡಬಾರ್ದು ಅನ್ನೋವಾಗ ಅವನು ಅಚಾನಕ್ಕಾಗಿ ನೋಡ್ತಾನೆ. ಒಂದು ಶವ ಹೊತ್ಕೊಂಡು ಹೋಗ್ತಿರೋದು, ಒಂದು ಇದು ಮಾಡೋದು ಬೇಕಾದಷ್ಟು ನೋಡುವಾಗ ಅವನಿಗೆ ಮನಸ್ಸು ತರುತ್ತದೆ, ಇದೇನಪ್ಪ ಇದೇನ ಅದು ಇಷ್ಟೇನ ಜೀವನ ಅಂದ್ಕೊಂಡು ಅದೆಲ್ಲ ಕತೆ ಗೊತ್ತಿದೆ. ಕೊನೆಗೆ ಅವನು ಭಾಳ ಬೇಸರ ಆಗಿ ಮನೆ ಬಿಟ್ಟು ಹೊರಟ್ಬಿಡ್ತಾನೆ, ಹೆಂಡತಿ ಮಗನ ಎಲ್ಲ ಬಿಟ್ಬಿಟ್ಟು ಹೊರಟೋಗ್ತಾನೆ ಅಂತ ಗೊತ್ತಿದ್ದೆ ಕತೆ. ಇದೆಲ್ಲ ಹೇಳೋದು ಬೇಡ ನಾನು. ಸೊ ಅವನ ಸಾರಿದು ಏನು ಸಾರ್ದ ಅನ್ನೋದನ್ನ ಸ್ವಲ್ಪ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅವನು ಸಾರಿದ ತತ್ವಗಳು ಏನಪ್ಪ ಅಂದರೆ ದುಃಖ, ಅನಿತ್ಯ, ಅನಾತ್ಮ, ಇವು ಬೌದ್ಧ ದರ್ಶನದ ತತ್ವತ್ರಯಗಳು ಅಂತ ಹೇಳಲಾಗಿದೆ. ಮನುಷ್ಯನು ವಿಶ್ವದಂತೆ ಸಂಘಾತ ತತ್ವವೇ.
ರೂಪ, ವೇದನ, ಸಂಜ್ಞಾನ, ಸಂಸ್ಕೃತಿ, ವಿಜ್ಞಾನಗಳೆಂಬ ಪಂಚ ಸ್ಕಂದಗಳ ಸಮುದಾಯವೇ ಮನುಷ್ಯ. ಈ ಐದನ್ನು ಬಿಟ್ಟು ಆರನೆಯದಾದ ಆತ್ಮ ಅಥವಾ ಚೈತನ್ಯ ಇದು ಎಂಬುದಕ್ಕೆ ಯಾವ ಗಮಕವೂ ಇಲ್ಲ. ಅಂದರೆ ಆತ್ಮನ ಅವನು ನಂಬಲಿಲ್ಲ, ಪರಮಾತ್ಮನೂ ನಂಬಲಿಲ್ಲ, ಆತ್ಮನೂ ನಂಬಲಿಲ್ಲ. ಅವನು ಪರಮಾತ್ಮನ ಬಗ್ಗೆ ಅವನು ಮಾತಾಡಲಿಲ್ಲ, ಪರಮಾತ್ಮ ಇದಾನೋ ಇಲ್ಲ ಅಂತ ಹೇಳಕ್ ಹೋಗ್ಲಿಲ್ಲಂತೆ, ಆತ್ಮನ ವಿಷಯ ಅವನು ನಂಬಲಿಲ್ಲ. ಸೊ ಈ ಐದು ಸ್ಕಂದಗಳು ವ್ಯಕ್ತಿಗತವಾದ ಆರು ಯತನಗಳು ಅಂತ ಅದಕ್ಕೆ ಕರೀತಾರೆ. ಯಾವುದಾದ್ರು ಅಂದರೆ ಚಕ್ಷು, ಶ್ರವಣ, ಘ್ರಾಣ, ಜಿಹ್ವೆ, ಕಾಯ, ಮನಸ್. ಇವಕ್ಕೆ ಪಾಳಿ ಭಾಷೆಯಲ್ಲಿ ಅಜ್ಞಯಂತಿ ಕಾಯನ ಎಂದು ಹೆಸರಿಡ್ತಾರೆ. ಈ ಮತ್ತು ಹೊರ ಸಂಸಾರದ ಆರು ಆಯತನಗಳು ಅದು ಯಾವುದಾದ್ರು ಅಂದರೆ ರೂಪ, ಶಬ್ದ, ಗಂಧ, ರಸ, ಸ್ಪರ್ಶ, ಚಿತ್ತ, ಇವಕ್ಕೆ ಬಹಿರಾಯತನ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಈ ಸ್ಕಂದಗಳಿದೆಯಲ್ಲ, ಈ ಉಪಾದಾನಗಳಿಗೆ ಪರಿಣಮಿಸುವುದೇ ಸಂಸಾರದ ಉಗಮ ಆಗ್ತದೆ. ಉಪಾದಾನ ಸ್ಕಂದಗಳಿಂದ ಉಪಾದಾನದ ಗುಣ ಹೋದರೆ ಅದು ನಿರ್ವಾಣ ಆಗ್ತದೆ. ಇದೆಲ್ಲ ತ್ಯಜಿಸ್ಬಿಟ್ರೆ, ಇದೆಲ್ಲ ರಿಮೂವ್ ಮಾಡಿದ್ರೆ ಆವಾಗ ನಿಮಗೆ ನಿರ್ವಾಣ ಆಗ್ತದೆ ಅಂತ ಹೇಳ್ತಾರೆ. ಹೀಗೆ ಶ್ರೇಷ್ಠವಾದ ಸ್ಕಂದನು ಅಳಿದರೆ ಅದು ಪರಿನಿರ್ವಾಣ ಅಂತ ಕರೀತಾರಂತೆ. ಶಾಕ್ಯಮುನಿ ಗಯೆಯ ಬೋಧಿ ವೃಕ್ಷದ ಅಡಿಯಲ್ಲಿ ಕುಳಿತು ಸಂಬೋಧಿ ಮಾಡಿದಾಗ ನಿರ್ವಾಣ ಆಯಿತು ಅಂತ ಹೇಳ್ತಾರೆ. ಬುದ್ಧನಾಗಿ ಕುಶಿನಗರದಲ್ಲಿ ನಿಧನಾದಾಗ ಪರಿನಿರ್ವಾಣ ಜೀವನ್ಮುಕ್ತಿ ವಿದೇಹ ಮುಕ್ತಿಗಳಿದ್ದಂತೆ ಅಂತ ವಿದ್ವಾಂಸರು ವರ್ಣಿಸ್ಬಿಟ್ಟಿದ್ದಾರೆ. ಸೊ bhudda ಆತ್ಮನ ನಂಬಲಿಲ್ಲ, ಅದನ್ನು ವಿಷಮಯ ಕಲ್ಪನೆ ಅಂತ ಹೇಳಿದಾರಂತೆ. ಆತ್ಮದ್ದೆಂಬ ವಿಷಯಗಳ ಕಲ್ಪನೆ ದುಃಖವನ್ನು ಒದಗಿಸುತ್ತದೆ. ಆತ್ಮ ಅಂತ ನೀನು ನಂಬ್ಕೊಂಡ್ರೆ ಅದರಿಂದ ಸಿಕ್ಕಾಪಟ್ಟೆ ದುಃಖ ಬರ್ತದೆ ಹೊರತು ನಿಂಗೆ ಸುಖ ಏನು ತರೋದಿಲ್ಲ ಅಂತ ಹೇಳ್ತಾನೆ ಅವನು. ಸೊ ಅವಿದ್ಯೆ, ಸಂಸ್ಕಾರ, ವಿಜ್ಞಾನ, ನಾಮರೂಪ, ಷಡಾಯತನ, ಸ್ಪರ್ಶ, ವೇದನ, ತೃಷ್ಣ, ಉಪಾದಾನ, ಭವ, ಜಾತಿ, ಜರ, ಮರಣ ಇವು ದುಃಖ ಸ್ಕಂದದ ಸಮುದಾಯಗಳು. ಇವೆಲ್ಲ ದುಃಖಕ್ಕೆ ಕಾರಣ, ದುಃಖ ಇದೆ. ಸೊ ಲೋಭ, ದ್ವೇಷ, ಮೋಹಗಳು ಗೊಂದಲ ಹರಿದು ತ್ರಿಶೆಯ ಬಂಧನ ಕಡಿದು ಬಿಡುತ್ತದೆ. ಎಲ್ಲ ಭ್ರಮೆಗಳ, ಅಹಂಕಾರ, ಮಮಕಾರಗಳ, ಮಾನಾಭಿಮಾನ ವಿಷಯಗಳ ವಿರಾಗದಿಂದ, ನಿರೋಧದಿಂದ, ತ್ಯಾಗದಿಂದ ವಿಮುಕ್ತನಾದರೆ ಈ ಸಮುದಾಯದ ಅಸ್ತಂಗಮವಾಗುತ್ತದೆ. ಇದು ಅವನ ಒಂದು ಹೇಳಿಕೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ತಮಂದದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಅವಲೋಹದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಕೂಡಲ
ಭಾಳ ತಮಾಷೆ ಅಂದರೆ ಚೆನ್ನಾಗಿದೆ ಅಂದರೆ, ಭಾರ ಇಳಿಸುವುದೇ ಭಾರ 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 ಇಳಿಸುವ ಬಗೆಯೇ ಬೌದ್ಧ ಧರ್ಮದ ಮುಖ್ಯ ರಸ ಅಂತ ಹೇಳಿದೆ. ಇದನ್ನೇ ಮಾರ್ಗವೆಂದು ಪ್ರತಿಫಲವೆಂದು ವ್ಯವಹರಿಸುತ್ತಾರೆ. ಸೊ ಇದು ಇನ್ನು ಮುಂದೆ ಬರ್ತದೆ, ಭಾಳ ಚೆನ್ನಾಗಿದೆ ಅದು. ಅದು ಸಿಂಪಲ್ ಆಗಿ ಭಾಳ ಸರಳವಾಗಿ ಹೇಳೋದಾದರೆ, ಬುದ್ಧನ ಒಂದು ಫೇಮಸ್ ಸ್ಟೇಟ್ಮೆಂಟ್ ಏನಪ್ಪ ಅಂದರೆ, ಇಂಗ್ಲೀಷ್ನಲ್ಲಿ ಹೇಳೋದಾದರೆ the golden ಮೀನ್ ಅಂತ ಕರೀತಾರೆ. ಮೀನ್ ಅಂತಂದರೆ ಆವರೇಜ್ ಇಂಗ್ಲೀಷ್ನಲ್ಲಿ ಗೋಲ್ಡನ್ ಮೀನ್, ಅದನ್ನು ಕನ್ನಡದಲ್ಲಿ ಮಧ್ಯಮ ಮಾರ್ಗ ಅಂತ ಕರೀತಾರೆ. ಸೊ ಮಧ್ಯಮ ಮಾರ್ಗವನ್ನೇ ತಥಾಗತ ಹೇಳಿದೆಂದು ಸಂಪ್ರದಾಯ ಹೇಳುತ್ತದೆ. ಮಧ್ಯಮವೆಂದರೆ ಎರಡೂ ಕೊನೆಗಳನ್ನು ಬಿಟ್ಟು ನಿಂತು ವ್ಯರ್ಥ ಅಂತ. ಕಾಮ ಸುಖಾನುಯೋಗ ಚಿತ್ತವೃತ್ತಿ ಒಂದು ಕೊನೆ, ಪೃಥಗ್ಜರು ಎಂದರೆ ಸಾಮಾನ್ಯ ಜನರು ಇದನ್ನು ಅನುಸರಿಸ್ತಾರೆ. ಇನ್ನೊಂದು ಕೊನೆಯ ದೇಹವನ್ನು ದಂಡಿಸಿ ದುಃಖ ಪಡುವುದು. ಲೋಕ ವ್ಯಾಪಾರದಲ್ಲಿ ಪ್ರಶಸ್ತರ ವಿಷಯ ಸುಖಗಳನ್ನು ಅರಸುತ್ತಾ ಹೋಗುವ ದಾರಿಯನ್ನು ಅನರ್ಥಕಾರಿ. ಎರಡನ್ನೂ ಬಿಟ್ಟು ಮಧ್ಯ ಮಾರ್ಗ ಹಿಡಿಯಬೇಕೆಂದು ಬುದ್ಧನ ಆದೇಶ. ಸೊ ಈಗ ಮಧ್ಯಮ ಮಾರ್ಗನ ಹಿಡ್ಕೊಳ್ಳಿ ಅಂತಾರೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ನಾವು ಕಾಣಿದ್ರೆ ಬೇಕಾದಷ್ಟು ಗಾದೆಗಳು ಮಾಡಾಕ್ಬಿಟ್ಟಿದ್ದೀವಿ ನಾವು ಅಲ್ವಾ. ಮಧ್ಯಮ ಮಾರ್ಗ ಆವ್ರೇಜ್ ಗೋಲ್ಡನ್ ಮೀನ್ ಅಂತ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಸುಮ್ಮನೆ ಒಂಥರ ಸಮಾನವಾಗಿರಬೇಕು, ಯಾವುದು ಅತಿರೇಕ ಇರಬಾರ್ದು ಅಂತ ನಾವು ಹೇಳ್ತೀವಲ್ಲ, ಅದು ಒಂದು ರೀತಿಯಲ್ಲಿ ಬುದ್ಧ ಮಾರ್ಗದ್ದೇ ಅದು. ಅದು ಅವನು ಅದು ಆದರೆ ಶಿಷ್ಟವಾಗಿ ಹೇಳೋದಾದರೆ, ಅದನ್ನು ಕರೆಕ್ಟಾಗಿ ಕ್ಲಾಸಿಕಲ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ ಅದು ಭಾಳ ಚೆನ್ನಾಗಿ ಹೇಳಿದ್ದಾರೆ ಅವರು. ಏನಂತ ಹೇಳಿದ್ದಾರೆ ಅಂದರೆ, ಸರಿಯಾದ ದೃಷ್ಟಿ, ಎಲ್ಲದೂ ಸರಿಯಾಗಿರಬೇಕು, ಸರಿಯಾದ ದೃಷ್ಟಿ, ಸರಿಯಾದ ಸಂಕಲ್ಪ, ಸರಿಯಾದ ಮಾತು, ಸರಿಯಾದ ಕೆಲಸ, ಸರಿಯಾದ ಜೀವನೋಪಾಯ, ಸರಿಯಾದ ವ್ಯಾಯಾಮ, ಸರಿಯಾದ ಸ್ಮೃತಿ, ಸರಿಯಾದ ಸಮಾಧಿ, ಎಲ್ಲ ಸರಿಯಾಗಿರ್ಬೇಕು, ಕರೆಕ್ಟಾಗಿರ್ಬೇಕು, ಪರ್ಫೆಕ್ಟ್ ಆಗಿರಬೇಕು. ಅದಾಗ್ತದ ಅನ್ನೋದು ಪ್ರಶ್ನೆ. ಆ ಪ್ರಶ್ನೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ಒಟ್ಟಾರೆ ಇದು ಬುದ್ಧನ ಒಂದು ಉಪದೇಶ, ಅವನ ಫಿಲಾಸಫಿ ಅಂತ ನಾವು ಹೇಳ್ತೀವಲ್ಲ, ಅದು ಉಪದೇಶ. ಸೊ ಈಗ ಇದ್ರ ಬಗ್ಗೆ ಒಂದು ಕತೆ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಅದ್ಭುತವಾದ ಒಂದು ಕತೆ. ಅದೇನಂದರೆ ಮಧ್ಯಮ ಮಾರ್ಗದ ಬಗ್ಗೆ ಒಂದು ಚೀನಿ ಕತೆ ಅದು. ಆ ಚೀನಿ ಕತೆ ಏನಂತ ಇದೆ ಅಂದರೆ, ಒಬ್ಬ ಯಾವಾಗಲೂ ಧ್ಯಾನ ಮಾಡ್ತಾ ನಿಷ್ಕ್ರಿಯನಾಗಿ ಕುಳಿತಿರ್ತಿದ್ದ, ಸೋಂಬೇರಿಯಾಗಿದ್ದ, ಬರೀ ಧ್ಯಾನ ಮಾಡೋದಷ್ಟೇ, ಅವನಿಗೆ ಇನ್ನೇನು ಕೆಲಸ ಇಲ್ಲ, ಕೂತಿರ್ತಿದ್ದಂತೆ ಅವನು. ಆವಾಗ ಧ್ಯಾನ ಮಾಡೋದು, ಅದು ಕಾಡಿನ ಅಂಚಿನಲ್ಲೋ ಅಥವಾ ಕಾಡಿನಲ್ಲೋ ಏನೋ ಅಂತ ಒಬ್ಬ ಧ್ಯಾನ ಮಾಡಿ, ಈಗ ನಮ್ಮಲ್ಲಿ ಬೇಕಾದ ಜನ ಕಾಡಿಗೆ ಹೋಗ್ಬಿಟ್ಕೊಂಡು ಧ್ಯಾನ ಮಾಡ್ತಾ ಕೂತಿರ್ತಾರಲ್ಲ, ಅದೇ ಥರ ಅವ್ನು ಧ್ಯಾನ, ನಂಗೆ ಧ್ಯಾನನೇ ಮುಖ್ಯ, ಧ್ಯಾನ ಮಾಡಿ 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 ನನಗೆ ಮುಕ್ತಿ ಬೇಕು ಅಂತೇಳಿ ಕೂತ್ಕೋತಾನಂತೆ. ದೂರದಲ್ಲಿ ಒಂದು ಹುಲಿ ನೋಡ್ತಾ ಇರ್ತದಂತೆ. ಇವನು ಏನಪ್ಪ, ಯಾರು ಇವನು, ಏನು ಸುಮ್ಮನೆ ಕೂತಿದ್ದಾನಲ್ಲ, ಧ್ಯಾನ ಮಾಡ್ತಾ ಕೂತಿದ್ದಾನೆ, ಏನು ಮಾಡ್ತಾ ಇದ್ದಾನೆ ಹಾಗೆ ಅಂತ. ಕೊನೆಗೆ ಏನಾಗತ್ತಂತೆ, ತಪ್ಪಿಸಿಕೊಳ್ಳಲು ಆಗಲು ಒಬ್ಬ ಕೂತ್ಕೊಂಡಿರ್ತಾನೆ, ಅದನ್ನು ನೋಡ್ತಾ ಇರ್ತದೆ. ಕೊನೆಗೆ ಒಂದ್ಸಲ ಅದು ನೋಡ್ತಂತೆ, ಹತ್ರ ಬರುತ್ತೆ ಅಂತ ನೋಡ್ತಾನೆ, ನಾನು ಒಂದು ಸಣಕ್ಲಾಗ್ಬಿಡ್ತಾನೆ, ಏನು ತಿನ್ನಲ್ಲ ಏನಿಲ್ಲ, ಬರೀ ನೀರು ಒಂದು ಸೊಪ್ಪ ಗಿಪ್ಪ ಅದು ಏನೋ ಎಲ್ಲ ತಿನ್ಕೊಂಡಿರ್ತಾನೆ. ಕೊನೆಗೆ ಏನಾಗುತ್ತೆ, ಹುಲಿ ಬರುತ್ತೆ, ನೋಡುತ್ತೆ, ಓ ಒಳ್ಳೆ ಆಹಾರ ಇದು, ಇನ್ನೇನು ಪ್ರತಿರೋಧ ತೋರಿಸ್ತಾ ಇಲ್ಲ ಅಂತ ಅದು ಬಾಯಿ ಹಾಕಿ ಅದನ್ನು ತಿಂದು ಅವನು ತಿಂದು ಮುಗಿಸ್ಬಿಡುತ್ತಂತೆ. ಇನ್ನೊಬ್ಬ ನಗರದಲ್ಲಿ ಕೂತಿರೋನು ಒಬ್ಬ ಕ್ರಿಯಸ್ಥ ಅಂತವನು, ಅವನು ಯಾವಾಗಲೂ ಚಟುವಟಿಕೆಯಿಂದ ಸೋಮಾರಿಯಾಗದೆ ಕೆಲಸ ಮಾಡ್ಕೊಂಡಿದ್ರಿಂದ ಅವನು ಭಾಳ ಚೆನ್ನಾಗಿದ್ದಂತೆ, ಏನು ಪ್ರಾಬ್ಲಮ್ ಇರಲಿಲ್ಲ ಅವನು, ಫಸ್ಟ್ ಕ್ಲಾಸ್ ಆಗಿದ್ದ, ದಡಿಯ ಅವನು ಚೆನ್ನಾಗಿದ್ದ, ಎಲ್ಲ ಆರೋಗ್ಯವಾಗಿದ್ದಂತೆ. ಆದ್ರೂ ಅವನಿಗೆ ಜ್ವರ ಬಂದು ಸತ್ತೋಗ್ಬಿಟ್ಟಂತೆ. ಅದು ಯಾಕೆ ಸತ್ತ ಅಂತಂದರೆ, ಅವನಿಗೊಂದು ಕ್ರಿಮಿ, ಸಣ್ಣ ಕ್ರಿಮಿ, ನಾವು ಕರೋನಾ ಅಂತ ಏನು ಹೇಳ್ತೀವಲ್ಲ ಆ ಥರ ಒಂದು ಕರೋನಾ ಅವನಿಗೆ ಅಟ್ಯಾಕ್ ಆಗಿ ಎಷ್ಟೇ ಚೆನ್ನಾಗಿದ್ರು ಅವನು ಕಾಯಿಲೆ ಬಂದು ಸತ್ತೋಗ್ಬಿಡ್ತಾನಂತ ಅವನು. ಇದರಿಂದ ಕಲಿಯೋದೇನಪ್ಪ ಅಂದರೆ, ಒಬ್ಬ ತನ್ನ ಒಳಮೈಯಲ್ಲಿ ಏನಿದೆ ಎಂದು ಹುಡುಕುತ್ತಿದ್ದಾಗ ಹುಲಿ ಹೊಂಚು ಹಾಕಿ ಅವನ ಹೊರಮೈಯನ್ನು ತಿಂದು ಬಿಡ್ತದೆ. ಧ್ಯಾನ ಮಾಡಿ ತನ್ನ ಆತ್ಮ, ತನಗೆ ಮುಕ್ತಿ ಬೇಕು, ತಾನೊಬ್ಬ ಮೋಕ್ಷ ಸಾಧನೆ ಮಾಡಬೇಕು ಅಂತ ಕಾಡಿಗೆ ಕೂತ್ಕೊಂಡವನು ಧ್ಯಾನ ಮಾಡ್ತಾರೆ. ಅವಾಗ ಹೊರಗಿಂದ ಒಂದು ಪ್ರಾಣಿ ಬಂದು ಅವನು ತಿಂದಾಕ್ಬಿಡ್ತದೆ. ಇವನು ನಾನು ಚೆನ್ನಾಗೇ ಇದ್ದೀನಿ, ಏನೂ ಇಲ್ಲ, ಆರಾಮಾಗಿದ್ದೀನಿ ಅಂದ್ಕೊಂಡಿದ್ದವನಿಗೆ ಅವನು ಒಳಗೆ ಹೊಟ್ಟೆ ಒಳಗೆ ಅದು ಒಂದು ಕ್ರಿಮಿ ಬಂದು ಅವನು ಸಾಯಿಸ್ಬಿಡುತ್ತಂತೆ. ಸೊ ಇದು ಏನಪ್ಪ ಇದು ಈ ಥರ ಆಗಿಬಿಟ್ಟಿದೆ ಅಂತ ಕೇಳೋಕೆ ಇದಕ್ಕೆ ಆನ್ಸರ್ ಏನಪ್ಪ ಅಂತಂದರೆ, ಬುದ್ಧನ ಒಂದು ಉಪದೇಶದಲ್ಲಿ ಏನು ಬರ್ತದೆ ಅಂತ, ನೀನು ಏನೇ ಕೆಲಸ ಮಾಡೋದು ಮಾಡರೇಷನ್ ಆಗಿ ಮಾಡಬೇಕು.
ಕೂಡಲ ಸಂಗನ ಶರಣರ ಅನುಭಾವದಿಂದ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ತಮಂದದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಅಜ್ಞಾನದ ಕೇಡು ನೋಡಯ್ಯ, ಅಜ್ಞಾನದ ಕೇಡು ನೋಡಯ್ಯ.
ಯಾವುದೇ ಕೆಲಸ ನೀನು ಮಾಡು, ನೀನು ಚೆನ್ನಾಗಿದೆಯಾ ಅದು ಸರಿ, ಆದರೆ ಎಷ್ಟೇ ಇದ್ರೂ ಕೂಡ ನಿನ್ನ ಒಳಗಿರೋದೊಂದು ಇದು ಬರ್ತದೆ. ಬರೀ ತಿನ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ದೀನಿ ಅಂದ್ಕೊಂಡ್ರೆ ಸಣ್ಣದೊಂದು ಕ್ರಿಮಿ ಬಂದು ಸಾಯಿಸುತ್ತೆ. ನೀನು ಮೋಕ್ಷ ಬೇಕು, ನಾನು ಏನು ತಿನ್ನಲ್ಲ ತಿನ್ನಲ್ಲ ಅಂದ್ಕೊಂಡ್ರು ಕೂಡ ಆವಾಗ್ಲೂ ನೀನು ಸಾಯಿಸುತ್ತೆ. ಹೊರಗಡೆ ಹೊರದ ವಸ್ತು ಬಂದು, ಒಂದು ಪ್ರಾಣಿ ಬಂದು, ಏನೇ ಬಂದು ಅದನ್ನು ಸಾಯಿಸ್ಬಿಡುತ್ತೆ. ಸೊ ಹಾಗಾಗಿ ನಾವು ಯಾವತ್ತೂ we must practice golden mean ಅಂತಂತಂದರೆ ಆ್ಯಾವ್ರೇಜ್, ನಾವು ಮಧ್ಯಮ ಮಾರ್ಗನ ಹುಡ್ಕೋಬೇಕು ಅಂತ ಇದೊಂದು ಕತೆ, ಒಂದು ಉದಾಹರಣೆ ಪೂರ್ವಕವಾಗಿ ಅವ್ರು ಹೇಳಿದ್ದಾರೆ. ಸೊ ಬುದ್ಧನ ಒಂದು ಇನ್ನೊಂದು ಏನಪ್ಪ ಸಂದೇಶ ಅಂದರೆ, ಮುಕ್ತಿ ಪಡೆಯುವುದು ಪುಣ್ಯದ ದಾರಿ ಪರಿವರ್ತನೆಯಿಂದಾಗಲಿ ದೇವರ ಅನುಗ್ರಹದಿಂದಲೇ ಸಾಧ್ಯವಿಲ್ಲ, ಅಥವಾ ವೈಯಕ್ತಿಕ ಪರಿಣಾಮದ ಫಲವಾಗಿ ಮುಕ್ತಿ ಸಿದ್ಧವಾಗುವುದಿಲ್ಲ. ಪ್ರತಿ ವ್ಯಕ್ತಿ ತನ್ನ ಬಾಳಿನಲ್ಲಿ ಶೀಲ, ಪ್ರಜ್ಞೆ, ಸಮಾಧಿಗಳನ್ನು ನಿಲ್ಲಿಸಿಕೊಂಡು ಮುಕ್ತಿಗೊಳಿಸಿಕೊಳ್ಳಬೇಕು. ಸೊ ಇದು ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಬುದ್ಧಂದು ಬಹಳ ಇದೆ, ಇದು ಭಾಳ ಭಾಳ ಚೆನ್ನಾಗಿದೆ. ಎಸ್ಪೆಷಲಿ ಆಲ್ಬರ್ಟ್ ಸ್ಕ್ವೈಟ್ಸರ್ ಅಂತ ಫೇಮಸ್ಸು ಫಿಲಾಸಫರ್ ಇದ್ನಲ್ಲ, ಅವನು ಇಂಗ್ಲೀಷ್ನಲ್ಲಿ ಭಾಳ ಚೆನ್ನಾಗಿ ಹೇಳಿದ್ದಾನೆ ಬುದ್ಧನ ಬಗ್ಗೆ. When the Buddha exalted compassionate love to the fundamental principle of morality, he breathed into Indian ethics a new breath of life ಅಂತ ಹಿಂದೂ ಧರ್ಮಕ್ಕೆ, ಹಿಂದೂ ತತ್ವಶಾಸ್ತ್ರಕ್ಕೆ ನೈತಿಕತೆಯ ಹಾದಿ ತೋರಿಸಿದ್ದಾನೆ ಅಂತ ಅವನು ಹೇಳ್ಬಿಟ್ಟಿದ್ದಾನೆ. ಇದು ಭಾಳ ಚೆನ್ನಾಗಿದೆ. ನೈತಿಕತೆಗೆ ಒಂದು ಹಿಂದೂ ಧರ್ಮದಲ್ಲಿ ನೈತಿಕತೆಗೆ ಪ್ರಾಶಸ್ತ್ಯ ಕೊಡಬೇಕಾದ್ರೆ ಈ ನಮ್ಮ ಬುದ್ಧನ ಇದು ಸಂದೇಶದಲ್ಲಿ ಬುದ್ಧನ ಇದನ್ನು ನಾವು ನೋಡಬೇಕು ಅಂತ ಅವ್ರು ಹೇಳ್ತಾರೆ. ಸೊ ಈಗ ಬಸವಣ್ಣನ ಬಗ್ಗೆ ಬರೋಣ. ಈ ಬಸವಣ್ಣನ ವಚನಗಳಲ್ಲಿ ನೈತಿಕತೆ ಸಾರುವಿಕೆಯನ್ನು ಕಾಣಬೇಕಾದ್ರೆ ಪ್ರಾಯಶಃ ಬೌದ್ಧ ಧರ್ಮದ ಉಪದೇಶದ ಪ್ರಭಾವ ಅವರ ಮೇಲೆ ಆಗಲಿಕ್ಕೆ ಸಾಕು ಅಂತ ಹೇಳ್ತಾರೆ. ಸೊ ಇದು ಬುದ್ಧ ದೇವರನ್ನು ನಂಬಲಿಲ್ಲ, ಆದರೆ ಕರ್ಮವನ್ನು ನಂಬಿದ. ಸಂಚಿತ ಪ್ರಾರಬ್ಧ ಆಗಾಮಿ ಕರ್ಮಗಳು ಮಾನವನ ಜೀವನವನ್ನು ಆಕ್ರಮಿಸದೆ ಆಳುತ್ತವೆ ಎಂದ. ಈ ಕರ್ಮಾನುಗಳನ್ನು ತೊರೆಯಲು 8 ಮಾರ್ಗಗಳನ್ನು ಬುದ್ಧ ಬೋಧಿಸಿದರೆ basavanna ಸತ್ ಸ್ಥಳ ಬೋಧಿಸಿದರು.
bhudda ಎಲ್ಲದಕ್ಕಿಂತ ಮಿಗಿಲಾಗಿ ಕರುಣೆಯನ್ನು ಬೋಧಿಸಿ ಕೃತಾರ್ಥನಾದ. ಯೂನಿವರ್ಸಲ್ ಲವ್, ಮೆಟ್ಟ, ಕರುಣೆ, ಮುದಿತ, ಸ್ಥಿತಪ್ರಜ್ಞೆ ಎಂಬ ನಾಲ್ಕು ಭಾವನೆಗಳನ್ನು ವಿಂಗಡಿಸಿ ಅವುಗಳ ಅನುಷ್ಠಾನಕ್ಕೆ ಕರೆ ನೀಡಿದರು. basavanna ದಯೆ, ಕರುಣೆಯೇ ಧರ್ಮದ ಮೂಲವಯ್ಯ ಎಂದು bhudda ಸಾರಿದ್ದನ್ನು ಬೋಧಿಸಿದರು. ಆಸೆಯೇ ದುಃಖಕ್ಕೆ ಕಾರಣ ಎಂದು ಬುದ್ಧನ ಉವಾಚನ್ನು ತನ್ನ ವಚನದಲ್ಲಿ ಬೋಧಿಸಿದರು. ಇದು ವಚನ ಓದ್ತೀನಿ ನೋಡಿ. ಆಸೆ ಎಂಬ ಪಾಶದಲ್ಲಿ ಭವಬಂಧನಾಗಿದ್ದೆನಯ್ಯ, ಸಕೃತು ನಿಮ್ಮ ನೆನೆಯಲು ನನಗೆ ತರಹಿಲ್ಲಯ್ಯ, ಕರುಣಾಕರ ಅಭಯಕರ ವರದ ನೀ ಕರುಣಸಯ್ಯ, ಸಂಸಾರ ಬಂಧನವನ್ನು ಮಾಣಿಸಿ ನನಗೆ ಕೃಪೆಯ ಮಾಡಿ ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮನಾಗಿರಿಸು, ಭಕ್ತ ಜನವ ಮನೋವಲ್ಲಭ ಕೂಡಲ ಸಂಗಮ ದೇವಾ. ಆಸೆಯಾಮಿಷ ತಾಮಸ ಹುಸಿ ವಿಷಯ ಕುಟಿಲ ಕುಹುಕ ಕ್ರೋಧ ಕ್ಷುದ್ರ ಮಿಥ್ಯೆ ಇವನ್ನೆಲ್ಲ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ, ಅದೇ ಕೆಂದೊಡೆ ನಿಮ್ಮತ್ತಲೆನ್ನ ಬರಲೀಯವು, ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚಯ್ಯವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಇನ್ನೊಂದು ಕವನ ವಚನ ಎಷ್ಟು ಚೆನ್ನಾಗಿದೆ, ಎಲ್ಲರ ಬಾಯಲ್ಲಿ ಇದೆ ಇದು. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲ ದೊಲ್ಲನಯ್ಯ, ಪಂಡಿತನಾಗಲಿ ಮೂರ್ಖನಾಗಲಿ ಸಂಚಿತ ಕರ್ಮ ಉಂಡಲ್ಲದೆ ಬಿಡದು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನು ಇದಕ್ಕಿನ್ನ ಬೇಕಾದಷ್ಟಿದೆ, ಅದ್ರ ಬಗ್ಗೆ ಮಾತಾಡೋದು ತುಂಬ ಜಾಸ್ತಿ ಇದೆ. ನಾನು ಸಂಕ್ಷಿಪ್ತವಾಗಿ ಇಷ್ಟು ಹೇಳಿದ್ದೀನಿ. ಕೊನೆಯದಾಗಿ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. bhudda ಅಹಿಂಸೆ, ಪ್ರೀತಿ, ವಿಶ್ವಾಸ, ದಯೆ, ಮಧ್ಯ ಮಾರ್ಗದಲ್ಲಿ ಜೀವನ ಸಾಗಿಸಿ ಆತ್ಮ ಪರಮಾತ್ಮಗಳ ಮೇಲಿನ ನಂಬಿಕೆ, ಭಕ್ತಿ ತ್ಯಜಿಸಿ ಕೇವಲ ನೈತಿಕ ಧರ್ಮ ಪಾಲಿಸಿ ಜೀವನ್ಮುಕ್ತಿ ಪಡೆಯಬೇಕೆಂದು ಬೋಧಿಸಿದರೆ, ಬಸವಣ್ಣನವರು ದೇವರ ಮೇಲಿನ ನಂಬಿಕೆ ಶ್ರದ್ಧೆ ಇರಿಸಿ ದೇವನಲ್ಲಿ ಐಕ್ಯನಾಗಬೇಕೆಂದು ಬೋಧಿಸಿದರು. ಇಬ್ಬರೂ ನೈತಿಕತೆ ಬೋಧಿಸಿದರು. ಹಲವಾರು ವಿಷಯಗಳಲ್ಲಿ ಭೇದ ಕಾಣಬಹುದಾಗಿದೆ. ಬಹುಮುಖ್ಯವಾಗಿ ಒಬ್ಬ ನಾಸ್ತಿಕವಾದಿಯಾದರೆ ಇನ್ನೊಬ್ಬ ಆಸ್ತಿಕನಾಗಿ ನೈತಿಕತೆ ಮತ್ತು ಸಮಾಜದ ಉದ್ಧಾರಕ್ಕಾಗಿ ಹೋರಾಡುವರಾಗಿದ್ದರು. ಬುದ್ಧನ ಪ್ರಸಿದ್ಧ ಹೇಳಿಕೆ, ಯಾರು ರೋಗಿಗಳನ್ನು ಶುಶ್ರೂಷೆ ಮಾಡುತ್ತಾರೋ ಅವರು ನನ್ನನ್ನು ಶುಶ್ರೂಷೆ ಮಾಡುತ್ತಾರೆ ಎಂಬ ಮಾತನ್ನು basavanna ಪಾಲಿಸಲಿಲ್ಲ. ಬಲಹೀನರ, ಆರ್ಥಿಕವಾಗಿ ಹಿಂದುಳಿದವರ, ಅಸ್ಪೃಶ್ಯರನ್ನು ಆಧರಿಸಿ ಅವರ ಮನೆಗಳಿಗೆ ಹೋಗಿ ಭೋಜನ ಸ್ವೀಕರಿಸಿ ಮಾನವನಲ್ಲಿರಬೇಕಾದ ಸಮಾನತೆಯನ್ನು ಗುರುತಿಸಿ ಬೆಂಬಲಿಸಿದರು. ದೈಹಿಕವಾಗಿ ನರಳಿದವರು ಶುಶ್ರೂಷೆ ಮಾಡದಿದ್ದರೂ ಮಾನಸಿಕ, ಸಾಮಾಜಿಕ, ಧಾರ್ಮಿಕ ಅಸಮತೋಲನೆ, ಅನಾರೋಗ್ಯಗಳ ವಿರುದ್ಧವೂ ಧ್ವನಿ ಎತ್ತಿದರು. ಗೌತಮ ಬುದ್ಧನ ಪ್ರಸಿದ್ಧ ಹೇಳಿಕೆ ಆಸೆಯೇ ದುಃಖಕ್ಕೆ ಕಾರಣ ಎಂಬುದನ್ನು ಹಿಂದೂ ಧರ್ಮದ ಅನೇಕ ಶಾಸ್ತ್ರಗ್ರಂಥಗಳಲ್ಲಿ ಕಾಣಬರುವುದಷ್ಟೇ ವೇದೋಪನಿಷತ್ತಲ್ಲಿ ಅದು ಕಂಡು ಬಂದರೆ ಸ್ಮೃತಿಗಳಲ್ಲೂ ಕಂಡುಬರುತ್ತದೆ. ಸೊ ಇದು ನಮ್ಮ ಬಸವಣ್ಣನವರದ ಒಂದು ವಚನ. ಇದೆಲ್ಲ ಬುದ್ಧನ ಒಂದು ಉಪದೇಶ ಏನಿದೆ, ಅವನದು ಏನು ತತ್ವ ಇದೆ, ಅದೆಲ್ಲ ಬಸವಣ್ಣನವರ ವಚನದಲ್ಲಿ ಕಾಣ್ಬೋದು. ಅದರಲ್ಲಿ ಸ್ವಲ್ಪ ಭೇದ ಭಾವನೆ ಇದೆ ಅಂತ ಹೇಳಿ ನಾನು ಇದನ್ನು ಮುಗಿಸ್ತಾ ಇದ್ದೇನೆ.
ಬಸವಣ್ಣನವರ ವಚನಗಳು ಮತ್ತು ಅವರ ವಿಚಾರಧಾರೆಯ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಖ್ಯಾತ ಲೇಖಕ ಆಗುಂಬೆ ಎಸ್ ನಟರಾಜರವರಿಂದ ತಿಳಿಯೋಣ. ಕುತೂಹಲಕಾರಿಯಾದ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಿ.
ಇಲ್ಲಿವರೆಗೂ ನನ್ನ ಮಾತುಗಳು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.
ನಿಮ್ಮಿಂದ ಅಧಿಕ ನೆನೆಸುವನಯ್ಯ ನಯ್ಯ, ಭಕ್ತ ನೆನೆಸುವನಯ್ಯ, ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ.